ಹೊಸಪೇಟೆ ತಾಲೂಕಿನ ಕಮಲಾಪುರದಲ್ಲಿ ನಡೆದಂತ ಘಟನೆ ಇದು. ಎಲ್ಎಂಸಿ ಕಾಲುವೆಯಲ್ಲಿ ಕೊಚ್ಚಿ ಹೋಗ್ತಾ ಇದ್ದಂತಹ ಯುವಕ ಬಚಾವಾಗಿದ್ದಾನೆ. ಕೊಚ್ಚಿ ಹೋಗ್ತಾ ಇದ್ದ ಯುವಕನ ರಕ್ಷಣೆ ಮಾಡಿದ್ದಾರೆ ಸ್ಥಳೀಯರು. ದೇವಸ್ಥಾನಕ್ಕೆ ಅಂತ ಬಂದಿದ್ದ ತಮಿಳುನಾಡು ಮೂಲದ ಯುವಕ ಈತ. ಸ್ನಾನ ಮಾಡೋದಕ್ಕೆ ಅಂತ ನೀರಿಗೆ ಇಳಿದಿದ್ದ ವೇಳೆ ಘಟನೆ ನಡೆದಿದೆ.
ಅವನು ಹೆದ್ರಣ, ಅದಕ್ಕೆ ಮೇಲೆ ಬರೋಲ್ಲ ಅವನು.
ನೀರಿನ ರಭಸಕ್ಕೆ ಒಂದಷ್ಟು ದೂರ ಕೊಚ್ಚಿ ಹೋಗಿದ್ದ ಯುವಕ, ಆತನನ್ನ ರಕ್ಷಣೆ ಮಾಡಿದ್ದಾರೆ ಅಲ್ಲಿನ ಸ್ಥಳೀಯರು. ಹೊಸಪೇಟೆ ತಾಲೂಕಿನ ಕಮಲಾಪುರದಲ್ಲಿ ನಡೆದಂತ ಘಟನೆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು.
ಹಾ, ಹಿಡಿದ್ರ
ಯುವಕನನ್ನ ಅಲ್ಲಿನ ಸ್ಥಳೀಯರು ಯಾವ ರೀತಿ ರಕ್ಷಣೆ ಮಾಡಿದ್ದಾರೆ ಅಂತ. ನೀರಿನ ರಭಸಕ್ಕೆ ಒಂದಷ್ಟು ದೂರ ಈ ಯುವಕ ಕೊಚ್ಕೊಂಡೋಗಿದ್ದ, ಅದೃಷ್ಟವಶಾತ್ ಬಚಾವಾಗಿದ್ದಾನೆ.
ಹೆದ್ರಣ. ಅವನು ಹೆದ್ರಣ, ಅದಕ್ಕೆ ಮೇಲೆ ಬರೋಲ್ಲ ಅವನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.